ನಾ ನನ್ ಲೈಫ್ ದಾಗ ಮೊದಲನೇ ಸಲಿ ನಮ್ಮ ಮಮ್ಮಿಗ Instagram ದಿಂದ ಬಂದಿರುವಂತ ಪೇಮೆಂಟ್ ಕೊಡಾದೆ ನೋಡ್ರಿ. ನಮಸ್ಕಾರ ರೀ ಅಪ್ಪ, ನಾನ್ ನಿಮ್ ವ್ಲಾಗರ್ Rohyyyyya ರೀ. ಇವತ್ತಿನ ದಿನ ಅಂತೂ ಬಾಳ ಮಸ್ತ್ ಐತ್ ನೋಡ್ರಿ. ಅದ್ಯಾಕಂತ ನಾನು ಮುಂದೆ ಹೇಳ್ತೇನೆ ಕೇಳ್ರಿ. ಲಗುಟ್ ಲಗುಟ್ ನಾ ವಿಡಿಯೋ ಹೋಗೋದು ವಾಯ್ಸ್ ಓವರ್ ಕೊಟ್ ಕ್ಯಾಶ ಮಸ್ತ್ ಪಕ್ಕಿ ರೆಡಿ ಅದಿ ನೋಡ್ರಿ. ಇವತ್ತಂದ್ರ ಫುಲ್ ಬಿಸಿಲಿತ್ತು, ಆದ್ರೂ ಮಳಿ ಬರ್ತೈತಂತ ರೇನ್ಕೋಟ್ ಹಾಕೊಂಡಿ. ಆಮೇಲೆ ನಮ್ ದೋಸ್ತ ಕಾರ್ತಿಕ್ ಬಂದಿದ್ದ, ಆ ಮತ್ತ ನಾನ ಕೊಟ್ ಕ್ಯಾಶ ಬ್ಯಾಂಕಿಗೆ ಹೋದ ನೋಡ್ರಿ. ಯಾಕಂದ್ರ ಅಲ್ಲಿ ಸ್ವಲ್ಪ ಕೆಲಸ ಇತ್ತು ನಮ್ದು ಅದಕ್ಕ. ಮತ್ ಅಲ್ಲಿಂದ ನಾವ್ ಹೋದ್ವಿ ನೋಡ್ರಿ ATM ಕ. ಮತ್ ATM ದಾಗಿಂದ ರೊಕ್ಕ ತೆಗೆದಂತ್ರು ಅದೊಂಥರ ಬೇರೆ ಖುಷಿನೇ ನೋಡ್ರಿ. ಅದೆಲ್ಲ ಮುಗಿಸ್ಕೊಂಡ್ ನಾವ್ ಮನಿಗ್ ಬಂದಿದ್ವಿ. ಅವಾಗ ನಮ್ ದೋಸ್ತ ಹೇಳಿದ ಹೆಲ್ಮೆಟ್ ತಗೊಂಬ ಅಂತ.
ಅದು ವಿಡಿಯೋ ಮಾಡೋದ.
ಒಟ್ ಎಲ್ಲಾನು ಬ್ಲಾಗ್ ಅದ ಹಾಕಿ ಬಿಟ್ಟದ್ ನೋಡ್ರಿ. ಮತ್ತ ಅವ್ರು ಟಾಟಾ ಬಾಯ್ ಹೇಳಕೇಶ ಮತ್ ಮನಿ ಒಳಗ್ ಬನ್ನಿರಿ. ಅವಾಗ ನಾ ನಮ್ಮ ಮಮ್ಮಿಗ ನನ್ ಮೊದಲನೇ ಪೇಮೆಂಟ್ ಕೊಟ್ಟಿನಿ. ಅವ್ರಂತ್ರು ನೋಡಿ ಬಾಳ ಖುಷಿ ಆದ್ರು. ಮತ್ ಈ ಮೂಮೆಂಟ್ ಬರಾಕ್ ನೀವ ಕಾರಣ ರೀ. ನಿಮ್ಗೆ ಎಷ್ಟ್ thank you ಹೇಳಿದ್ರು ಅಷ್ಟ್ ಕಮ್ಮಿನ ನೋಡ್ರಿ.
ಸೊ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ಬೇಕನ್ನತ್ತೇನ್ರಿ. ಯಾಕಂದ್ರ ನೀವು ಜೀರೋದಿಂದ ಹಿಡ್ಕೊಂಡ 10,000 ಫಾಲೋವರ್ಸ್ ತನ ಈಗ 11,000 ಆಗೈತಿ. ಆದ್ರೂ ಇಷ್ಟ ನಮ್ಗ್ ಸಪೋರ್ಟ್ ಮಾಡಿರಲ್ಲ ರೀ, ಎಲ್ಲರಿಗೂ ಒಂದ್ಸಲ thank you ಹೇಳ್ಬೇಕನ್ನತ್ತೇನ್ರಿ.
ಮತ್ ಈ ವಿಡಿಯೋ ಮಾಡೋ ಕಾರಣ ಏನೈತಂದ್ರ, ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದ್ ಮಾತ್ ಹೇಳಿದ್ರು ನೋಡ್ರಿ, ಲೈಫ್ ನಲ್ಲಿ ಎನಿಥಿಂಗ್ is possible ಅಂತ.
Anything is possible. ಯಾರು ಏನ್ ಬೇಕಾದ್ರೂ ಮಾಡ್ಬೋದು.
ಸೊ ಅದಕ್ಕ ನೀವು ನಿಮ್ ಲೈಫ್ ದಾಗ ಏನಾದ್ರ ಒಂದ್ ಮಾಡ್ಬೇಕಂತ ಛಲ ಇದ್ರ ಏನ್ ಬೇಕಾದ್ ಮಾಡ್ಬೋದ್ ನೋಡ್ರಿ.